Friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಾನು ಹಿಂದಿನ ಎಪಿಸೋಡಲ್ಲಿ ತೋರಿಸಿದೆ ಅಲ್ವಾ ನಿಮಗೆ ಗರಿ ಗರಿ ನಿಪ್ಪಟ್ಟು ಮಸಾಲ ಅಂತ, ಅದನ್ನು ಈ ಥರನೂ ಕಲಿಸ್ಬೋದು ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಹೀಗೆ ಈ ಥರ ಪುಡಿ ಮಾಡ್ಕೊಂಡ್ಬಿಡಿ ಹೀಗೆಲ್ಲನೂ. ಅದಕ್ಕೆ ನಾನು ಈ ಕೋಡ್ಬಳೆನೂ ಕೂಡ ಈ ಥರ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ Chats ಅಂದರೆ ತುಂಬ ಇಷ್ಟ. ನೀವು ನೋಡಿರ್ಬೋದು ರೋಡಲ್ಲಿ Chats ಅಂಗಡಿಗಳ ಮುಂದೆ ಎಷ್ಟು ಜನ ನಿಂತಿರ್ತಾರೆ ಅಂತ ನೀವು ನೋಡಿರ್ತೀರ. ಅಂದರೆ ಆವಾಗ ನಿಮ್ಗೆ ಗೊತ್ತಾಗುತ್ತಲ್ವಾ ಈ ಚಾಟ್ಸ್ಗೋಸ್ಕರ ಎಷ್ಟು ಇಷ್ಟಪಡ್ತಾರೆ ಅಂತ ಹೇಳಿಬಿಟ್ಟು. ಹಾಗೆ ನೋಡಿ, ಇದನ್ನು ಇವಾಗ ನಾನು ಇದಕ್ಕೇನೂ ಇಲ್ಲ, ಮಾಮೂಲು ಈರುಳ್ಳಿ ಎಲ್ಲ ಅದಕ್ಕೆ ಅದೇ ಸೇಮ್ ಇದೆ ಇದಕ್ಕೆ ಹಾಕ್ತಾ ಇರೋದು. ಸೌತೆಕಾಯಿ, ಕ್ಯಾರೆಟು ಎಲ್ಲ ಸೇಮ್ ಇಂಗ್ರೀಡಿಯೆಂಟ್ಸೇ ಇದಕ್ಕೆ ಹಾಕಿರೋದು. ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಂಡ್ಬಿಡಿ ಇದನ್ನು. ಇದಕ್ಕೆ ಸ್ವಲ್ಪ ಪುರಿನೂ ಹಾಕ್ಕೊಳ್ತಾ ಇದ್ದೀನಿ. ಈಗ ಯಂಗ್ಸ್ಟರ್ಸ್ಗೆ, ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಅಷ್ಟೇ ಇದು ತುಂಬ ಇಷ್ಟ ಆಗುತ್ತೆ ನೋಡಿ. ಇದಕ್ಕೆ ನಾನು ಸ್ವಲ್ಪ ಚಟ್ನಿ ಹಾಕ್ತಾಯಿದ್ದೀನಿ, ಮತ್ತು ಸ್ವೀಟ್ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಮತ್ತು ಉಪ್ಪು, ಖಾರದ ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ಅದೇ ಹೇಳಿದ್ನಲ್ಲ, ಇದು ಕಡಲೆ ಪುಡಿ ಮಾಡಿ ಇಟ್ಕೊಂಡಿರೋದು, ಅದನ್ನು ಹಾಕಿದ್ದೀನಿ. ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಕಡಲೆಕಾಯಿ ಬೀಜ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ಸಣ್ಣ ಹೆಚ್ಕೊಂಡಿರೋ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಮೇಲೆ ಹಾಕಿ ನೀವು ಇದನ್ನು ಸರ್ವ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದೆಲ್ಲ ಹೀಗೆ ಮಿಕ್ಸ್ ಮಾಡಿದ್ರಲ್ವ, ಆಮೇಲೆ ನೀವು ಇದನ್ನು ಹಾಕ್ಕೊಳ್ಳಿ ಇದಕ್ಕೆ. ಇದು ಸರ್ವ್ ಮಾಡೋವಾಗ ಹಾಕಿದ್ರೇನೂ ಚೆನ್ನಾಗಿರುತ್ತೆ ಮೇಲೆ, ಇಲ್ಲಾಂದರೆ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಹೀಗೆ ತಟ್ಟೆಲಿ ಹಾಕಿಬಿಟ್ಟು ನೀವು ಕೊಡ್ಬೋದು. ನೋಡಿ, ಕೋಡ್ಬಳೆ ನಿಪ್ಪಟ್ಟು ಮಸಾಲ ಅಂದರೆ ಈ ಥರ ಇದು ಕಲಸಿರೋದು ಇದು. ಅದರಿಂದ ಇದು ನಿಮಗೆ ಆವಾಗ ಮಾಡಿದ್ದು ಇಡೀ ಇಡೀ ನಿಪ್ಪಟ್ಟನ್ನ ಹಾಗೆ ಬಾಯಲ್ಲಿ ತಿನ್ನೋ ಥರ ಮಾಡಿರೋದು. ಈಗ ತೊಗೊಂಡು ಇದು ಒಂಥರ ಇದನ್ನು ಮಾಡಿ ನಾನು ಈ ಬೇಲ್ಪುರಿ ಅಂತೀರಲ್ವ ನೀವು, ಆ ಥರ ಮಾಡಿದ್ದೀನಿ. ಇದಕ್ಕೆ ನೀವು ಎಷ್ಟು ಬೇಕೋ ಅಷ್ಟು ಪುರಿ ಎಲ್ಲನೂ ಇನ್ನೂ ಬೇಕಾ ಇನ್ನೂ ಹಾಕ್ಕೊಳ್ಳಿ, ಟೇಸ್ಟ್ ನೋಡಿಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಇದು. ಇದಕ್ಕೆ ನೀವು ಮೇಲೆ ಮಾಮೂಲು ಅದಕ್ಕೆ ಮಾಡಿದ್ವಲ್ಲ ಅದೇ ಥರ ನಿಂಬೆಹಣ್ಣನ್ನು ನಿಂಬೆ ರಸ ಎಷ್ಟು ಬೇಕೋ ಅಷ್ಟು ಹೀಗೆ ರೆಡಿ ಮಾಡ್ಕೊಂಬಿಡಿ. ನೋಡಿದ್ರೆ ಸಂಜೆ ಎಲ್ಲರೂ ಮನೇಲಿದ್ದಾಗ ನೀವು ಈ ಥರ ಮಾಡಿ ಕೊಟ್ಟರೆ ತುಂಬ ಎಲ್ಲರಿಗೂ ಇಷ್ಟ ಆಗುತ್ತೆ, ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಅದರಿಂದ ನೀವು ಒಂದು ಸ್ವಲ್ಪ ನಿಮ್ಮ ಪೇಷನ್ಸಿಂದ ಇದನ್ನು ಮಾಡಿಬಿಟ್ರೆ ಎಲ್ಲರೂ ನಿಮ್ಮನ್ನು ಪ್ರಶಂಸೆನೂ ಮಾಡ್ತಾರೆ, ಮತ್ತು ಮನೆಯವರಿಗೆಲ್ಲ ಏನೋ ಮಾಡಿಕೊಟ್ಟೆ ಅನ್ನೋ ಒಂದು ಖುಷಿನೂ ನಿಮಗಿರುತ್ತೆ. ನೋಡಿದ್ರಾ, ಇವಾಗ ಈ ಮಸಾಲ ನಿಪ್ಪಟ್ಟು ಕೋಡ್ಬಳೆ ಮಸಾಲ ನಾನು ರೆಡಿ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎನ್ಕರೇಜ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಮಸ್ಕಾರ.